ನಂದು ಬೆಲ್ಟು ಕೊಡು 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 ಕೊಡು. ಬಾ, ಬೆಲ್ಟ್ ಎತ್ಕೊ ಬಾ, ಹೋಗೋಣ.
Hi friends, welcome back to our channel. So ನಿಮ್ಮ ಜೊತೆ ಮಾತಾಡಿ ತುಂಬ ದಿವಸ ಆಯ್ತಲ್ವಾ? ಸೊ HSG test ಮಾಡಿಸ್ಕೊಂಡಿದ್ದೆ. ಸೊ ಅದು ಪೈನ್ ಇಲ್ವಾ, ಸೊ ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಬರುತ್ತೆ ವೀಡಿಯೋ. ಸೊ ತಪ್ಪದಿರ ನನಗೆ ಸಪೋರ್ಟ್ ಮಾಡಿ. ಹಾಗೆ ಸೊ ಮಧ್ಯಾಹ್ನಕ್ಕೆ ಬೇರೆ ಅಡುಗೆ ಮಾಡಬೇಕಲ್ವಾ, ಸೊ ನಿಮಗೂ ತೋರಿಸಿ ನಾನೇನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ನಾನು ಹೋಗಿ ತರಕಾರಿ ತಗೊಬರ್ತೀನಿ, ನಿಮಗೂ ತೋರಿಸ್ತೀನಿ ಏನೇನು ತರಕಾರಿ ತಗೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಮನೆ ಹತ್ರ ಇರೋದ್ರಿಂದ ನನಗೇನು ದೂರ ಹೋಗೋಷ್ಟಿರಲ್ಲ, ಇಲ್ಲೇ ಮನೆ ಹತ್ರನೇ ಸಿಗುತ್ತೆ ಎಲ್ಲ ತರಕಾರಿನೂ, ಫ್ರೆಶ್ಶಾಗಿ ತಗೊತೀನಿ. ಮೆಂತ್ಯ ಸೊಪ್ಪು ಬೇರೆ ತಗೊಂಡು ಬರಬೇಕು. ಮೆಂತ್ಯ ಸೊಪ್ಪು ತಗೊಂಡು ಬಂದಮೇಲೆ ಸೊಪ್ಪು ಸಾರು ಮಾಡೋಣ ಮಸ್ಸೊಪ್ಪು ಅಂತ ಹೇಳ್ಬಿಟ್ಟು. ಸೊ ಆರೋಗ್ಯಕ್ಕೂ ಒಳ್ಳೇದಲ್ವಾ ಇದು ಮಾಡಿಕೊಂಡ್ರೆ. ಶುಗರು BP ಇರೋರಿಗೂ ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು ಸಾಂಬಾರು ಮಾಡ್ಕೊಂಡು ತಿಂದರೆ. ಸೊ ಕಹಿ ಇಲ್ದಿರ ಯಾವ ರೀತಿ ಮಾಡೋದು ಸಾರು ಅಂತೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ತರಕಾರಿ ಎಲ್ಲ ತಗೊಬಂದೆ. ಸೊ ಏನೇನು ತರಕಾರಿ ತಗೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಅಂದೆ ಅಲ್ವಾ. ಸೊ ನೋಡಿ, ನಾನು ಜಾಸ್ತಿ ಏನು ತಗೊಂಡು ಬರಲಿಲ್ಲ. ಸೊ ಮನೆ ಹತ್ರನೇ ಇದೆಯಾ ಅಂತ ಹೇಳಿದ್ನಲ್ವಾ. ಸೊ ನಮ್ಗೆ ಯಾವಾಗ ಬೇಕೋ ಆವಾಗ ಹೋಗಿ ತಗೊಂಡು ಬರ್ಬೋದು ಫ್ರೆಶ್ ಆಗಿ ತರಕಾರಿ. ನೋಡಿ, 2 ಸೌತೆಕಾಯಿ ತಗೊಬಂದಿದ್ದೀನಿ, ಹಾಗೆ 3 ಕ್ಯಾರೆಟು, ನೌಕಲು, ಹಾಗೆ ಬೆಂಡೆಕಾಯಿ, ಬಜ್ಜಿ ಮಾಡೋಣ ಅಂತೇಳ್ಬಿಟ್ಟು ಬಜ್ಜಿ ಮೆಣಸಿನ್ಕಾಯಿ ತಗೊಂಡು ಬಂದಿದ್ದೀನಿ. ಅದಾದಮೇಲೆ ನುಗ್ಗೆಕಾಯಿ ತಗೊಂಡು ಬಂದಿದ್ದೀನಿ. ಅದು ಫ್ರಿಜ್ಜಲ್ಲಿ ಇಡೋಕ್ಕಾಗಲ್ವಲ್ಲ, ಉದ್ದುದ್ದಕ್ಕೈತೆ, ಅದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮೆಂತ್ಯ ಸೊಪ್ಪು ತಗೊಬಂದಿದ್ದೀನಿ. ಮೆಂತ್ಯ ಮಸ್ಸೊಪ್ಪು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ದಿನ ಆಯಿತು ಸೊಪ್ಪು ಸಾರು ತಿಂದು, ಅದಕ್ಕೆ ಮೆಂತ್ಯ ಸೊಪ್ಪು ತಗೊಂಡು ಬಂದೆ. ಅದಾದಮೇಲೆ ನೋಡಿ, ದೊಡ್ಡ ಕಟ್ಟೆ ಬಂತು, 20 ರೂಪಾಯಿ ಅಷ್ಟೇ. ಸೊ ಇವಾಗ ಎಲ್ಲ ತರಕಾರಿನೂ ಒಂದು ಕವರ್ಗೆ ಹಾಕ್ತಾಯಿದ್ದೀನಿ. ಸೊ ಬಾಕ್ಸ್ ಸಪ್ರೇಟ್ ಸಪ್ರೇಟಾಗಿ ನಾನೇನು ತಗೊಂಡಿಲ್ಲ, ಅದಕ್ಕೆ ಒಂದೇ ಕವರಲ್ಲಿ ಹಾಕಿ ಈ ಥರ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಕವರಲ್ಲಿ ಇಡೋದ್ರಿಂದ. ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ಮೆಂತ್ಯ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟು ದಪ್ಪಕ್ಕೆ ಕಟ್ಟೋರಲ್ವಾ, 2 ಕಟ್ಟು ಕಟ್ಬೋದು. ಕೆಲವೊಂದು ಸರಿ ತುಂಬ ರೇಟ್ ಆಗಿಬಿಡುತ್ತೆ ಸೊಪ್ಪು. ಇವಾಗ 20 ರೂಪಾಯಿ ಅಷ್ಟೇ, ದಪ್ಪನೂ ಇದೆ ಕಟ್ಟು. ಹಾಗೆ ಇದನ್ನು ಬಿಡಿಸಿ ಇಟ್ಕೋಬೇಕಲ್ವ, ಮಣ್ಣೆಲ್ಲ ಇರುತ್ತೆ, ಬೇರೆಲ್ಲ ಇರುತ್ತೆ. ಸೊ ಅದರಲ್ಲಿ ಹುಳ ಕೂಡ ಇರುತ್ತೆ, ನಾವು ನೀಟಾಗಿ ನೋಡಿಬಿಟ್ಟು ಕಟ್ಕೋಬೇಕಾಗುತ್ತೆ. ನೋಡಿ, ನೀಟಾಗಿ ಬಿಡಿಸ್ಕೊತ ಇದ್ದೀನಿ ನೋಡಿಬಿಟ್ಟು.
ನಮ್ಮ ಹೆಣ್ಮಕ್ಳಿಗೆ ತುಂಬಾ ಕೆಲಸ ಇರುತ್ತಲ್ವ, ಬೆಳಗ್ಗೆ ಎದ್ದ ತಕ್ಷಣ ಸಾಯಂಕಾಲ ಮಲ್ಗೋವರೆಗೂ ನಮಗೆ ಎಷ್ಟು ಕೆಲಸ ಇರುತ್ತಲ್ವ ಹೌಸ್ ವೈಫ್ಸ್ಗೆ. ಸೊ ನೋಡಿ, ಇವಾಗ ನಿಧಾನಕ್ಕೆ ನೋಡಿಬಿಟ್ಟು, ಸೊ ಈ ಥರ ನಿಧಾನಕ್ಕೆ ನೋಡಿಬಿಟ್ಟು ಕ್ಲೀನಾಗಿ ಬಿಡಿಸ್ಕೋಬೇಕಾಗುತ್ತೆ. ಹುಳ ಎಲ್ಲ ಇರುತ್ತಲ್ವ, ನೋಡಿ ಬಿಡಿಸಿದ್ದಾಯ್ತು. ಇವಾಗ ಅದು ಸ್ವಲ್ಪ ಎಲೆ ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ ಮಸಪ್ಪು ಮಾಡೋಣ ಅಂತೇಳ್ಬಿಟ್ಟು. ಮಿಕ್ಕಿದ್ದು ಇನ್ನು ಯಾವಾಗಾದರೂ ಮೆಂತ್ಯ ಪಲಾವ್ ಮಾಡಬೇಕು ಅಂತೇಳ್ಬಿಟ್ಟು ಹಾಗೆ ಇಡ್ತಾಯಿದ್ದೀನಿ. ನೋಡಿ, ಈ ರೀತಿ ಉದುರ್ಸ್ಕೋಬೇಕಾಗುತ್ತೆ, ಏಕೆಂದರೆ ಅದರಲ್ಲಿ ಮಣ್ಣೆಲ್ಲ ಇರುತ್ತಲ್ವ, ಅದಕ್ಕೆ ಈ ರೀತಿ ಉದುರ್ಸ್ಕೊಂಡು ಹುಳ ಇದ್ದರೂ ಬಿದ್ದೋಗುತ್ತೆ ಕೆಳಗಡೆ, ಹಾಗೆ ಮಣ್ಣು ಅದೆಲ್ಲ ಬಿದ್ದೋಗುತ್ತೆ. ನೋಡಿ, ಲಾಸ್ಟಿಗೆ ನೋಡಿದ್ರಲ್ವ ಎಷ್ಟು ಮಣ್ಣು ಬಿದ್ದಿದೆ ಅಂತೇಳ್ಬಿಟ್ಟು. ಅದಾದಮೇಲೆ ಇವಾಗ ಒಂದು ಬಾಣಲಿಯಲ್ಲಿ ನೀರು ತಗೊಂಡು ಅದರಲ್ಲಿ ನೆನೆಸಿ ಇಡ್ತಾಯಿದ್ದೀನಿ ಒಂದು 5 ನಿಮಿಷ. ಏಕೆಂದರೆ ಮಣ್ಣು ಏನಾದರೂ ಇದ್ದರೆ ಕೆಳಗಡೆ ಇದು ಬಂದ್ಬಿಡುತ್ತಲ್ವ, ಅದಕ್ಕೋಸ್ಕರ ಈ ಥರ ಸ್ವಲ್ಪ ಹೊತ್ತು ನೆನೆಸಿ ಇಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ನೆನೆಸಿಟ್ಟಾದಮೇಲೆ ಚೆನ್ನಾಗಿ ಒಂದು 5-6 ಸತಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಇವಾಗ ಒಂದು ಕುಕ್ಕರ್ ತಗೊಂಡು ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಸೊ ನೀಟಾಗಿ ತೊಳ್ಕೊಬೇಕಾಗುತ್ತೆ, ಮಣ್ಣೆಲ್ಲ ಇರುತ್ತಲ್ವ, ಅದು ನಮ್ಮ ಹೊಟ್ಟೆ ಒಳಗಡೆ ಹೋದರೆ ಕಿಡ್ನಿ ಸ್ಟೋನು ಆ ಥರ ಹೇಳ್ತಾರಲ್ವ, ಸೊ ಅದಕ್ಕೆ ಭಯ ನನಗೆ. ಸೊಪ್ಪು ತಗೊಬಂದರೆ ಒಂದು 1 ಅವರ್ ಆದರೂ ನನಗೆ ಹಿಡ್ಸುತ್ತೆ ಕ್ಲೀನ್ ಮಾಡೋದು. ನೋಡಿ, ಇವಾಗ 1 ಕಪ್ಪು ಬೇಳೆ ಹಾಕ್ತಾಯಿದ್ದೀನಿ, ಹಾಗೆ ಟೊಮೊಟೊ, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಧನಿಯಾ ಪೌಡರ್ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಣಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನಾನು. ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಮತ್ತು ಸೊಪ್ಪು ಮುಳುಗುವಷ್ಟು ನೀರು ಹಾಕ್ಕೊಂಡು ಇವಾಗ ಲಿಡ್ನ ಕ್ಲೋಸ್ ಮಾಡಿ ವಿಸಿಲ್ಗೆ ಇಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹಬ್ಬ ಬೇರೆ ಬರ್ತಾ ಇದೆಯಲ್ವಾ, ಸೊ ಹಬ್ಬಕ್ಕೆ ಅಂದರೆ ಶಿವರಾತ್ರಿ ಹಬ್ಬ ಬರ್ತಾ ಇದೆಯಲ್ವಾ, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಕಿಚನೆಲ್ಲ ಕ್ಲೀನ್ ಮಾಡಬೇಕಲ್ವ. ಸೊ ಯಾವ ರೀತಿ ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊತೀನಿ, ಹೇಗೆ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ವೀಡಿಯೋ ತಪ್ಪದಿರ ನೋಡಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಬರುತ್ತೆ, 1 ವೀಕ್ ಇದೆ ಅಷ್ಟೇ. ಸೊ ಇವತ್ತು ರೂಮ್ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ರೂಮೇ ಕ್ಲೀನ್ ಮಾಡ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತಲ್ವ, ಒಂದೊಂದು ರೂಮೇ ಕ್ಲೀನ್ ಮಾಡ್ಕೊಂಡ್ರೆ ಸೊ ನಮಗೂ ಈಸಿ ಆಗುತ್ತೆ. ಸೊ ಅದಕ್ಕೆ ನಾನು ಇವತ್ತಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ನೇನು 1 ವೀಕ್ ಇದೆ ಅಷ್ಟೇ ಅಲ್ವಾ, ಶುಕ್ರವಾರ ಹಬ್ಬ ಇರೋದ್ರಿಂದ ಸೊ ಆದಷ್ಟು ಬೇಗ ಮಾಡ್ಕೊಂಡ್ರೆ ಒಳ್ಳೆಯದು. ಬೆಡ್ಶೀಟೆಲ್ಲ ಒಗಿಬೇಕು. ಸೊ ನಮ್ಮ ಮನೆಯವ್ರ ಹೆಲ್ಪ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಅವ್ರು ಹೆಲ್ಪ್ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಬನ್ನಿ ರೂಮ್ ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ, ಹೇಗಿದೆ ರೂಮು, ಮತ್ತು ಕ್ಲೀನ್ ಮಾಡಿದ್ಮೇಲೆ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ. ಆ ವಿಸಿಲ್ಗೆ ಇಕ್ಕಿದ್ನಲ್ವಾ, ಆ ವಿಸಿಲ್ ಬರೋ ಅಷ್ಟಿಗೆ ಬೇರೆ ಕೆಲಸ ಏನಾದರೂ ಮಾಡ್ಕೊಳ್ಳೋಣ ಅಂತ ನೋಡ್ತೀನಿ. ನೋಡಿ, ಟಾಮಿ ನಾನು ಎಲ್ಲಾದರೂ ಹೋಗ್ತಾಯಿದ್ದೀನಿ ಅಂತೇಳ್ಬಿಟ್ಟು ಬಂದು ನೋಡ್ಕೊಂಡು ಹೋಗ್ತಾಯಿದ್ದೆ.
ಕೊಡು ಬೆಲ್ಟ್, ಕೊಡು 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 ಕೊಡು. ಓಹ್, ಕೊಡು, ಬರ್ತೀಯ ನೀನಾ? ಹಾಂ, ಬರ್ತೀಯನಾ ಟಾಮಿ? ಕೊಡು, ಕೊಡಲ್ಲ ನಂಗೆ.
ಸೊ ಇದು ನಾನು ನಟ್ಕೊಂಡಿರುವಂತಹ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಸೊಪ್ಪು ಬಿಡಿಸಿದ್ದೆ ಅಲ್ವಾ, ಮೆಂತ್ಯ ಸೊಪ್ಪು, ಅದೇನು ಕಡ್ಡಿ ಬೇರು ಎಲ್ಲ ಇತ್ತು, ಅದನ್ನು ಪಾಟಿಗೆ ಹಾಕ್ಕೊತ ಇದ್ದೀನಿ. ಯಾಕಂದರೆ ನೀರು ಸ್ವಲ್ಪ ತ್ಯಾವ ತ್ಯಾವ ಇರುತ್ತೆ, ಹಾಗೆ ಗೊಬ್ಬರನೂ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ನೋಡಿ ಇವಾಗ ವಿಸಿಲ್ ಕೂಡ ಬಂದಾಯಿತು. ಅದಾಗ ವಿಸಿಲ್ ತಣ್ಣಗಾದ್ಮೇಲೆ ನಾನು ನೀರು ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ, ಹಾಗೆ ಸೊಪ್ಪು ಎಲ್ಲ ಒಂದು ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಮಸಿಯೋದಕ್ಕೆ ತುಂಬ ಸುಲಭವಾಗಿ ಇರುತ್ತಲ್ವ, ನೀರಿದ್ದರೆ ಅಷ್ಟೊಂದು ಬೇಗ ನುಣ್ಣಗಾಗಲ್ಲ. ಅದು ಬೇರೆ ಇದು ಮೆಂತ್ಯ ಸೊಪ್ಪಲ್ವ, ಸ್ವಲ್ಪ ಎಷ್ಟು ಬೇಯಿಸಿದ್ರೂ ಕಡ್ಡಿ ಕಡ್ಡಿನೇ ಇರುತ್ತೆ. ನಾನೇನು ಜಾಸ್ತಿ ಕಡ್ಡಿನೂ ಹಾಕಿಲ್ಲ, ಬರೀ ಎಲೆಗಳು ಮಾತ್ರ ಬಿಡಿಸಿ ಹಾಕಿರೋದು, ಅದಕ್ಕೆ ನುಣ್ಣಗಾಯಿತು. ಸೊ ನೀರು ಸಪ್ರೇಟಾಗಿ ಇಟ್ಕೊಂಡಿದ್ನಲ್ವ, ಅದು ಮಸಿದ್ಬಿಟ್ಟು ನೀರನ್ನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಸೊಪ್ಪು ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ಚೆನ್ನಾಗಿ ಬಂದಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಸಾಸಿವೆನ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅದಾದಮೇಲೆ ಈರುಳ್ಳಿ ಒಂದು ಅರ್ಧ ಗಂಟೆ ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಜೀರಿಗೆನೂ ಕೂಡ ಹಾಕಿದ್ದೀನಿ, ಅದು ಹೇಳೋದು ಮರ್ತದೆ. ಸೊ ನೋಡಿ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಇವಾಗ. ಇವಾಗ ಏನು ಮಸ್ಕೊಂಡಿದ್ದೀವಲ್ಲ ಸೊಪ್ಪನ್ನ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು ಸೊಪ್ಪು ಸಾರು. ಸೊ ನೀವು ಕೂಡ ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ವ ನಮ್ಮ ರೂಮ್ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಲ್ಲಿ ನೋಡಿದ್ರು ಬಟ್ಟೆಗಳು ನೋಡಿದ್ರಲ್ವ ಈ ರೀತಿ ಇದೆ. ಸೊ ಇಲ್ಲಿ ನೋಡಿ ಮಲಗಿರೋ ಬೆಡ್ಶೀಟ್ ಕೂಡ ಇನ್ನೂ ಎತ್ತಿಲ್ಲ, ಸೊ ಅದು ಕ್ಲೀನ್ ಮಾಡಬೇಕು. ಫುಲ್ ಟಾಪ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಅದು ನೀಟಾಗಿ ಕ್ಲೀನ್ ಮಾಡ್ತೀನಿ ಇವತ್ತು. ಸೊ ಈ ಕಡೆ ನೋಡಿದ್ರೆ ಆ ಕಡೆನೂ ನಮಗೆ ಎಕ್ಸ್ಟ್ರಾ ಏನಿದೆ ಅದೆಲ್ಲ ಆ ಕಡೆ ಅಲ್ಲಿ ಹಾಕ್ಕೊಂಡಿದ್ದೀನಿ ಮೇಲೆ. ಸೊ ನೋಡಿ ಫ್ರಿಡ್ಜ್ ಮೇಲೆ ಯಾವ ರೀತಿ ಇದೆ ಅಂತೇಳ್ಬಿಟ್ಟು. ಸೊ ಸ್ವಲ್ಪ ನನಗೆ ಹುಷಾರಿಲ್ಲ ಅಲ್ವಾ, ಸೊ ಅದಕ್ಕೆ ಏನು ಕ್ಲೀನ್ ಮಾಡಿಲ್ಲ. ಫ್ರಿಡ್ಜ್ ಕೂಡ ಕ್ಲೀನ್ ಮಾಡಬೇಕು. ನಮ್ಮ ರೂಮಲ್ಲೇ ಇದೆ ಫ್ರಿಡ್ಜು, ಇದು ಶಿಫ್ಟ್ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ ಹಾಲ್ಗೆ. ನೋಡೋಣ. ನೋಡಿದ್ರಲ್ವ ನಮ್ಮ ರೂಮ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಬಟ್ಟೆಗಳೆಲ್ಲ ತೆಗ್ದು ತೆಗ್ದು ಹಾಕೋರೆ, ಒಗೆಯೋ ಬಟ್ಟೆನೂ ಇದೆ.
ನಂದು ಕೊಡು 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 ಕೊಡು, ನಂದು ಬೆಲ್ಟ್ ಕೊಡು, ನಂದು ಬೆಲ್ಟು ಕೊಡು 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 ಕೊಡು. ಮತ್ತೆ ಕ್ಲೀನ್ ಮಾಡ, ಕ್ಲೀನ್ ಮಾಡು, ಮಾಡು, ಕ್ಲೀನ್ ಮಾಡು, ಮಾಡು, ಕ್ಲೀನ್ ಮಾಡು. ಎಲ್ಲಿ ಅದಕ್ಕೆ ಬೇಗ ಹೋಗು.
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಧೂಳು ಬಿದ್ದಿದೆ, ಏಕೆಂದರೆ ರೋಡ್ ಹತ್ರನೇ ಆಯ್ತಲ್ವ ನಮ್ಮ ಮನೆ. ಸೊ ಜಾಸ್ತಿ ಧೂಳು ಬರುತ್ತೆ. ಬಾಗಿಲು ಹಾಕ್ಕೊಂಡೇ ಇರ್ತೀನಿ, ಆದರೂ ಎಷ್ಟು ಧೂಳು ಬರುತ್ತೆ ಕಿಟಕಿಯಲ್ಲಿ. ನೋಡಿ, ಮೇಲೆ ಎಲ್ಲ ನೀಟಾಗಿ ಧೂಳೆಲ್ಲ ಒರೆಸ್ಬಿಟ್ಟು, ಅಂದರೆ ಪರ್ಕೆಲಿ ಗುಡಿಸ್ಬಿಟ್ಟು ಇವಾಗ ಬೆಡ್ಶೀಟ್ನ ಹಾಕ್ಬಿಡ್ತಾಯಿದ್ದೀನಿ. ಸ್ವಲ್ಪ ಆದರೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ಬೆಡ್ಶೀಟು ಹಾಕ್ಬಿಟ್ಟಿದ್ದೀನಿ. ಅದಾದಮೇಲೆ ಬೀರು ಮೇಲೆ ಕೂಡ ತುಂಬ ಡಸ್ಟ್ ಬಿದ್ದಿತ್ತು, ಅದು ಕ್ಲೀನ್ ಮಾಡಿ ಜಾಸ್ತಿ ದಿನ ಆಗಿತ್ತು, ಅದಕ್ಕೆ ಡೀಪ್ ಕ್ಲೀನ್ ಮಾಡ್ತಿದ್ದೀನಿ ಇವತ್ತು. ಸೊ ಇದಾದಮೇಲೆ ಈ ಕಡೆ ಬಂದ ಇವಾಗ ಬೆಡ್ಶೀಟೆಲ್ಲ ಕೆಳಗಡೆ ಹಾಕಿದ್ದೆ, ನಮ್ಮಮ್ಮ ಬಂದಿದ್ರಲ್ವ ಅದಕ್ಕೋಸ್ಕರ. ಸೊ ಅದನ್ನು ಕವರ್ಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಈ ಕಡೆ ಏನು ಕ್ಲೀನ್ ಮಾಡೋದೇನು ಬೇಡ. ಸೊ ಅದಕ್ಕೆ ಬೆಡ್ಶೀಟ್ ಮಾತ್ರ ಹಾಕ್ತಾಯಿದ್ದೀನಿ, ಅದೆಲ್ಲ ಕಾಣಿಸ್ಬಾರ್ದು ಅಂತೇಳ್ಬಿಟ್ಟು. ಅದಾದ ನಂತರ ನೋಡಿ, ಇದು ಬೆಡ್ ಮೇಲೆ ಹೆಂಗೆ ಬಟ್ಟೆಗಳೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದೆಲ್ಲ ಕ್ಲೀನ್ ಮಾಡಬೇಕು. ಅದ್ರ ಮೇಲೆ ಬಟ್ಟೆ ಎಲ್ಲ ಒಗೆದು ತುಂಬ ದಿವಸ ಆಯಿತು. ಸೊ ಅದಕ್ಕೆ ಅದನ್ನೆಲ್ಲ ತೆಗೆದು ಬೇರೆದು ಹೊಸದು ಹಾಕೋಣ ಅಂಥೇಳಿ ತೆಗಿತಾ ಇದ್ದೀನಿ. ಸೊ ತುಂಬ ಗಲೀಜಾಗಿಬಿಟ್ಟಿತ್ತು, ಟಾಮಿ ಬೇರೆ ಐತಲ್ವಾ, ಅದು ಕೂಡ ನಮ್ಮ ಪಕ್ಕದಲ್ಲೇ ಬಂದು ಮಲ್ಕೊಳ್ಳುತ್ತೆ. ಸೊ ತುಂಬ ಗಲೀಜಾಗಿತ್ತು, ಅದಕ್ಕೆ ಎಲ್ಲ ತೆಗೆದು ಎಲ್ಲ ಒಗಿಬೇಕಲ್ವಾ ಹಬ್ಬಕ್ಕೆ, ಅದಕ್ಕೆಲ್ಲ ತೆಗಿತಾ ಇದ್ದೀನಿ. ಸೊ ಎಲ್ಲ ತೆಗೆದು ಒಗೆಯಕ್ಕೆ ಹಾಕಿದ್ದೀನಿ. ಅದಾದಮೇಲೆ ಒಂದು ಟವಲ್ ತಗೊಂಡು ಅದ್ರ ಮೇಲೆ ಡಸ್ಟೆಲ್ಲ ಬಿದ್ದಿರುತ್ತಲ್ವ, ಅದನ್ನು ಉದುರಿಸ್ತಾ ಇದ್ದೀನಿ. ಅದಾದ ನಂತರ ನೋಡಿ, ಫುಲ್ಲು ಬಲೆ ಎಲ್ಲ ಕಟ್ಬಿಟ್ಟಿತ್ತು, ಅದನ್ನು ತೆಗಿತಾ ಇದ್ದೀನಿ. ಸೊ ಬಲೆ ಎಲ್ಲ ಮನೆಯಲ್ಲಿ ಕಟ್ಟಬಾರ್ದು, ಸೊ ಇದ್ದರೆ ತೆಗೆದು ಬಿಡಬೇಕು ಅಂತ ಹೇಳ್ತಾರಲ್ವ ದೊಡ್ಡವರು. ಅದಕ್ಕೆ ನಾನು ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ಕೊತೀನಿ. ಈ ನಡುವೆ ಒಂದು 15 ಡೇಸ್ ಆಯಿತು, ಅದಕ್ಕೆ ತುಂಬ ಬಲೆ ಕಟ್ಬಿಟ್ಟಿತ್ತು, ಅದನ್ನೆಲ್ಲ ರಿಮೂವ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಮಾಸ್ಕು ಹಾಕ್ಕೊಂಡಿದ್ದೀನಿ. ಹುಷಾರಾಗಿ ತೆಗಿಬೇಕು, ಇಲ್ಲಾಂದರೆ ಕಣ್ಣಿಗೆಲ್ಲ ಬೀಳುತ್ತಲ್ವ ಬಳೆ, ಅದಕ್ಕೋಸ್ಕರ ಮಾಸ್ಕ್ ಹಾಕ್ಕೊಂಡು ನಿಧಾನಕ್ಕೆ ತೆಗೀತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸೊ ಈ ರೀತಿ ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ರೆ ನಮ್ಗೆ ಈಸಿ ಆಗಿಬಿಡುತ್ತೆ ಕೆಲಸ. ಸೊ ಅದಾದಮೇಲೆ ಇವಾಗ ದಿಂಬು ಕವರೆಲ್ಲ ಹಾಕ್ತಾಯಿದ್ದೀನಿ. ಅವತ್ತು ತಗೊಂಡಿದ್ದೆ ಅಲ್ವಾ ವಿಶಾಲ್ ಮಾರ್ಟಲ್ಲಿ, ಒಂದು ಶಾಪಿಂಗ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೀನಿ. ಸೊ ಅದಕ್ಕೆ ಮ್ಯಾಚ್ ಆಗೋ ರೀತಿ ಬರಲಿಲ್ಲ, ಸಿಂಗಲ್ ಸಿಂಗಲ್ ಪಿಲ್ಲೋ ಕವರ್ ಇದೆ, ಅದ್ರ ಫುಲ್ ಸೆಟ್ಟು ಅಲ್ಲಿ ಇದ್ದಿಲ್ಲ. ಸೊ ಸಿಂಗಲ್ ಸಿಂಗಲಾಗಿ ತಗೊಂಡಿದ್ದೀನಿ. It's okay, no problem, ನಾವೇ ಅಲ್ವಾ ಮಲ್ಕೊಳ್ಳೋದು, ಯಾರೇನು ಬರಲ್ಲ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಥರ ಹಬ್ಬ ಏನಾದರೂ ಬಂದರೆ ಹೆಂಗಸರಿಗೆ ತುಂಬ ಕೆಲಸ ಇರುತ್ತಲ್ವ.
ಏನು ಮಾಡೋಕ್ಕಾಗುತ್ತೆ, ನಮಗೊಂದು ದಿನನೂ ರೆಸ್ಟ್ ಸಿಗಲ್ಲ. ಅಟ್ಲೀಸ್ಟ್ ಭಾನುವಾರ ಆದರೂ ಕೆಲ್ಸಕ್ಕೆ ಹೋಗೋರಿಗೆ ರೆಸ್ಟ್ ಸಿಗುತ್ತೆ. ಸೊ ನಮ್ಮ ಹೆಂಗಸರಿಗೆ ಡೈಲಿ ಕೆಲಸ ಇದ್ದೇ ಇರುತ್ತೆ. ಸೊ ಏನು ಮಾಡೋದು, ನಾವು ಮಾಡಲೇಬೇಕಲ್ವ, ಇಲ್ಲಾಂದರೆ ಏನೂ ನಡೆಯಲ್ಲ. ಅದಕ್ಕೋಸ್ಕರ ಎಲ್ಲ ಮಾಡ್ಕೋಬೇಕು. ಒಂದೇ ದಿನ ಎಲ್ಲ ಕೆಲಸ ಮಾಡೋ ಬದಲು ಒಂದೊಂದು ರೂಮೇ ಒಂದೊಂದು ದಿನ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಈಸಿ ಆಗುತ್ತೆ. ಇದಾದಮೇಲೆ ಫ್ರಿಜ್ ಕೂಡ ನೀಟಾಗಿ ಕ್ಲೀನ್ ಮಾಡಬೇಕು. ಅದೊಂದು ದಿನ ಸಪ್ರೇಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ, ನಾನು ಯಾವ ರೀತಿ ಫ್ರಿಜ್ಜಲ್ಲಿ ಜೋಡಣೆ ಮಾಡ್ಕೊತೀನಿ ಅಂತೇಳ್ಬಿಟ್ಟು. ಸೊ ಫ್ರಿಜ್ ಕೂಡ ಜಾಸ್ತಿ ಮೆಸ್ಸಿ ಮೆಸ್ಸಿಯಾಗಿದೆ. ಒಂದು ತಿಂಗಳೇನೋ ಆಯಿತು ಫ್ರಿಜ್ ಕ್ಲೀನ್ ಮಾಡಿ. ಐಸೆಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಅದನ್ನು ಕೂಡ ತೆಗಿಬೇಕು. ಸೊ ಅದೊಂದು ಸಪ್ರೇಟ್ ವೀಡಿಯೋದಲ್ಲಿ ಮಾಡ್ತೀನಿ. ನಮ್ಮದು ಸ್ವಲ್ಪ ಚಿಕ್ಕ ಮನೆ ಅಲ್ವಾ, ಫ್ರಿಜ್ಜು ಬೆಡ್ರೂಮಲ್ಲೇ ಇಟ್ಕೋಬೇಕಾಗಿದೆ. ಹಾಲಲ್ಲಿ ಶಿಫ್ಟ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ಪ್ಲೇಸ್ ಸಾಕಾಗಲ್ಲ, ಅದಕ್ಕೆ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಸೊ ನೋಡ್ತೀನಿ, ಹಾಲಲ್ಲಿ ಶಿಫ್ಟ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬಂದಮೇಲೆ ಕೇಳಿಬಿಟ್ಟು ಅಲ್ಲಿ ಮಾಡ್ತೀನಿ. ಸೊ ಅದಾದ ನಂತರ ನೋಡಿ, ಇದು ಟೈಲರಿಂಗ್ ಮಿಷನ್. ನಾನೇನು ಬಟ್ಟೆ ಹೊಲಿಯಲ್ಲ, ಯಾವುದಾದ್ರೂ ಹೋಗಿರೋ ಬಟ್ಟೆ, ಹರಿದೋಗಿರೋ ಬಟ್ಟೆ ಆ ಥರ ಹೊಲ್ಕೋಬೋದಲ್ವ, ಅದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದ್ರ ಮೇಲೆ ಕೂಡ ತುಂಬ ಡಸ್ಟ್ ಕೂತ್ಕೊಂಡಿತ್ತು, ಈ ನಡುವೆ ಕ್ಲೀನೇ ಮಾಡಿಲ್ಲ, ಅದಕ್ಕೆ ನೀಟಾಗಿ ಒರೆಸ್ತಾ ಇದ್ದೀನಿ. ಹೆವಿ ಧೂಳು ಕೂತ್ಕೊಂಡ್ಬಿಟ್ಟಿದೆ. ಮಿಷನ್ ಕೂಡ ಸ್ವಲ್ಪ ಕ್ಲೀನ್ ಮಾಡಬೇಕು, ಅದೆಲ್ಲ ತೆಗೆದುಬಿಟ್ಟು. ಅದೆಲ್ಲ ನಾನು ಬೇಸಿಕ್ಕೆಲ್ಲ ಕಲ್ತ್ಕೊಂಡಿದ್ದೀನಿ, ಯಾವಾಗಾದರೂ ತೋರಿಸ್ತೀನಿ. ಮಿಷನಲ್ಲಿ ದಾರ ಎಲ್ಲ ಸಿಕ್ಕಾಕೊಂಡಿರುತ್ತಲ್ವ, ಅದನ್ನೇ ಹೇಗೆ ತೆಗಿಯೋದು ಅಂತ ನಿಮ್ಗೆ ಯಾವತ್ತಾದರೂ ಒಂದು ಸಪ್ರೇಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅದಾದ ನಂತರ ನೋಡಿ, ಬೀರುವ ಫುಲ್ ಡಸ್ಟ್ ಬಿದ್ದೋಗಿತ್ತು, ಅದನ್ನು ಕೂಡ ಲೈಟಾಗಿ ನೀರನ್ನ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಒರೆಸ್ತಾ ಇದ್ದೀನಿ. ಜಾಸ್ತಿ ನೀರನ್ನ ಹಾಕ್ಕೋಬಾರ್ದು ಬೀರುವಾಗೆ. ಸೊ ಲೈಟಾಗಿ ಸ್ಪ್ರೇ ಮಾಡಿಕೊಂಡು ಈ ರೀತಿ ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಧೂಳೆಲ್ಲ ಹೋಗುತ್ತೆ. ಸೊ ನಮ್ಮ ಬೀರುವಾಗೆ ಎರಡು ಡೋರ್ ಇದೆ. ಸೊ ಒಂದು ಕಡೆ ನಮ್ಮ ಮನೆಯವ್ರ ಬಟ್ಟೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ನನ್ನ ಬಟ್ಟೆನ ಇಟ್ಕೊಂಡಿದ್ದೀನಿ. ಹಾಗೆ ಮಿರರ್ ಕೂಡ ಬಂದಿದೆಯಲ್ವ, ಅದು ಬಟ್ಟೆಯಲ್ಲಿ ಒರೆಸಿದ್ರೆ ನೀಟಾಗಿ ಬರಲ್ಲ, ಒಂದು ಟಿಶ್ಯೂ ಪೇಪರ್ ತಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ಹೋಗುತ್ತೆ. ಅದಾದ ನಂತರ ಫ್ಯಾನ್ ಕೂಡ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ರೀಸೆಂಟಾಗಿ ನಾನು ಫ್ಯಾನೆಲ್ಲ ಬಿಚ್ಚಿಬಿಟ್ಟು ನೀಟಾಗಿ ಕ್ಲೀನ್ ಮಾಡಿದ್ದೆ ತೊಳೆದು. ಸೊ ಇವಾಗ ಬರೀ ಬಟ್ಟೆಯಲ್ಲಿ ಮಾತ್ರ ಒರೆಸಿ ಇಡ್ತಾಯಿದ್ದೀನಿ. ಅದಾದ ನಂತರ ನೋಡಿ, ಇವಾಗ ಎಲ್ಲ ಕ್ಲೀನ್ ಆಯಿತು ಬೆಡ್ರೂಮು. ಲಾಸ್ಟಿಗೆ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಸೊ ನಾನು ಗುಡಿಸ್ತಾ ಇದ್ದೀನಲ್ವ, ನಮ್ಮ ಟಾಮಿ ಆ ಮಂಚದ ಕೆಳಗಡೆ ಸೇರಿಕೊಂಡಿತ್ತು, ನೋಡಿದ್ರೆ ಟಾಮಿ. ಸೊ ನೀಟಾಗೆಲ್ಲ ಗುಡಿಸ್ಕೊಂಡ್ಬಿಟ್ಟು. ಫ್ರೆಂಡ್ಸ್ ನೋಡಿದ್ರಲ್ವಾ, ಸೊ ರೂಮೆಲ್ಲ ಕ್ಲೀನ್ ಆಯಿತು. ಇವಾಗ ತೋರಿಸ್ತೀನಿ ಯಾವ ರೀತಿ ನಾನು ಕ್ಲೀನ್ ಮಾಡಿದ್ದೀನಿ ಅಂತೇಳ್ಬಿಟ್ಟು. ಸೊ ಬನ್ನಿ ನೋಡೋಣ.
ಸೊ ನೋಡ್ತಾ ಇದ್ದೀರಲ್ವ, ಎಷ್ಟು ನೀಟಾಗಿ ಆಗಿಬಿಟ್ಟಿದೆ ಬೆಡ್ರೂಮು ಅಂತ ಹೇಳ್ಬಿಟ್ಟು. ನೀಟಾಗಿ ಬಟ್ಟೆ ಎಲ್ಲಿಂದ ಅಲ್ಲಿತ್ತು. ಸೊ ಇವಾಗ ನೋಡಿ, ಹೊಸದು ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ನಾವು ಮುಂಚೆನೇ ಪ್ಲ್ಯಾನ್ ಮಾಡ್ಕೋಬೇಕು. ಒಂದೊಂದು ದಿನ ಒಂದೊಂದು ರೂಮ್ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಆಗುತ್ತೆ, ನಿಮಗೆ ಟಯರ್ಡ್ ಕೂಡ ಆಗಲ್ಲ. ಸೊ ನೋಡಿದ್ರಲ್ವಾ, ಎಷ್ಟು ನೀಟಾಗಿ ಆಗಿದೆ ನಮ್ಮ ಬೆಡ್ರೂಮ್ ಅಂತೇಳ್ಬಿಟ್ಟು. ಸೊ ಏನು ಡೆಕೋರ್ ಮಾಡೋಕ್ಕಾಗಲ್ಲ, ನಮ್ಮ ಬೆಡ್ರೂಮ್ ಚಿಕ್ಕದಾಗೈತಲ್ವ, ಅದಕ್ಕೆ. ಡೆಕೋರ್ ಮಾಡಬೇಕು ಅಂತ ನನಗಿಷ್ಟ, ಆದರೆ ಇಷ್ಟು ಚಿಕ್ಕ ರೂಮಲ್ಲಿ ಏನು ಡೆಕೋರ್ ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹಾಗೆ ಯೂಸ್ಫುಲ್ ಕೂಡ ಆಗಿದೆ ಅಂದ್ಕೊತಾ ಇದ್ದೀನಿ. ನೋಡಿದ್ರಲ್ವ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಮನೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ನನಗೆ 1 ಅವರ್ ಹಿಡಿಸ್ತು ರೂಮ್ ಕ್ಲೀನ್ ಮಾಡೋಕ್ಕೆ. ಸೊ ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.